ತುಂಬಾ ಸಂತೋಷ ಆಗಿದ್ರೆ ತುಂಬಾ ಜೋಶ್ ಇರುವಂತಹ ಪ್ರೊಡ್ಯೂಸರ್ ಡೈರೆಕ್ಟರ್ ಮತ್ತು ಕಲಾವಿದ ಕಷ್ಟ ಜನರಿಗೆ ಕಷ್ಟ ಕೊಡಬಾರ್ದು ಇವರ ಕಷ್ಟ ಪಡ್ತಾರೆ ಮತ್ತು ಪ್ರೇಕ್ಷಕನಿಗೆ ಕಷ್ಟ ಆಗಿನಂತೆ ನೋಡ್ಕೊಳ್ಬೇಕು ಅಂತ ಒಂದು ಚೂರು ಅದರಲ್ಲಿ ಕಾಂಪ್ರಮೈಸ್ ಮಾಡ್ತಾರೆ ಹೀಗಾಗಿ ನನಗೆ ತುಂಬಾ ಖುಷಿ ಆಮೇಲೆ ಮನೋಮೂರ್ತಿ ಮತ್ತು ನನ್ನ ನಮ್ಗೆ ದಾಂಪತ್ಯ ಆಲ್ಮೋಸ್ಟ್ ಹದಿನೇಳು ವರ್ಷ ಆಯ್ತು ಹೀಗಾಗಿ ಯಾರು ಹ್ಮ್ ಹೌದು ಹದಿನೇಳು ವರ್ಷ ಆಯ್ತು ತುಂಬಾ ಖುಷಿ ಅದು ನಾವು ಒಟ್ಟಿಗೆ ಏನಾದ್ರೂ ಕೆಲಸ ಮಾಡಿದ್ರೆ ಅದೊಂಥರ ಮನೆಯಲ್ಲಿ ಎಷ್ಟೇ ಒಟ್ಟಿಗೆ ಹೋಗ್ತಿವಿ ಬಂದ್ರು ಅಂದ್ರೆ ಮನೆಯಲ್ಲಿ ಬಂದು ಮನೆಯಲ್ಲಿ ಒಂದು ಅವಸರದಲ್ಲಿ ಮಾಡಿ ತಿಂತೀವಲ್ಲ ಅದಕ್ಕೊಂದು ರುಚಿನೇ ಬೇರೆ ಇರುತ್ತೆ ಸೊ ಆ ತರ ಒಂದು ಇದೆ ನಮ್ಮ ವರ್ಕಿಗೆ ಸೊ ಐಸ್ ನಮ್ಗೆ ಅಂದ್ರೆ ಹದಿನೇಳು ವರ್ಷದ ಹಿಂದೆ ನಾವು ಮಾಡುವಾಗ ಏನು ಒಂದು ಉತ್ಸಾಹ ಕುತೂಹಲ ಚಟುವಟಿಕೆ ಹಂಚಿಕೊಳ್ಳುವುದು ಎಲ್ಲ ಇರುತ್ತೆ ಈಗಲೂ ಮತ್ತೆ ಹಾಗೆ ಇದೆ ಅಲ್ಲ ಅನ್ನೋದು ನನಗೊಂದು ಖುಷಿ ಸೊ ಅದಕ್ಕಾಗಿ ಎಲ್ಲ ಕೇಳುವುದಿ ನಾನು ಅಂದ್ರೆ ಈ ಎಲ್ಲೇ ನಾವ್ ಸಿಗ್ಲಿ ಯಾರೇ ಸಿಗ್ಲಿ ಅಭಿಮಾನಿಗಳು ಸಿಕ್ಕರೆ ಅವರು ಸರ್ ನೀನೇನೇ ಹೇಳಿ ನಿಂದು ಮುಂಗಾರು ಮಳೆ ತಲೆ ಹೋಗ್ಬಿಟ್ಟು ಅದ್ರ ನಂತರ ಇಷ್ಟೆಲ್ಲ ಹಾಡು ಬರ್ತಿದ್ದೀವಪ್ಪ ಕೇಳಿ ಅಂತ ಹೇಳಿ ಅಂತಾರೆ ಸಿ ಆ ರೀತಿ ಒಂದು ಲಿಗೇಸಿ ಲೆಗಸಿ ಅಂತ ಏನು ಹೇಳ್ತೀವಲ್ಲ ಅದನ್ನು ಕೊಟ್ಟಿರೋ ಮನುಮೂರ್ತಿ ಅವರಿಗೆ ಕನ್ನಡ ಚಿತ್ರರಂಗ ಭಾಳ ಋಣಿಯಾಗಿದೆ ಆಮೇಲೆ ಇವತ್ತು ಒಂದು ವಿಶೇಷ ಏನು ಅಂದರೆ ಮೀಡಿಯಾ ಎಷ್ಟು ಬದಲಾಗಿದೆ ಹತ್ತು ವರ್ಷದಿಂದ ಹಾಗೀಗಿಲ್ಲ ಐದು ವರ್ಷದಿಂದ ಇದ್ದ ಹಾಗೀಗಿಲ್ಲ ನಾವು ಮಾಡಿರೋ ಹಾಡುಗಳಿಗಿಂತ ಜಾಸ್ತಿ ಲೈಕ್ಸು ಅದನ್ನು ಇಟ್ಕೊಂಡು ಯಾರೋ ಮಾಡಿರೋ ಗೆ ಅದನ್ನು ಯಾರೋ ಮಾಡಿರೋ ಕವರ್ ಪ್ರೊಡಕ್ಷನ್ಗೆ ಯಾರು ಮಾಡಿರೋ ಮತ್ತೆ ಅದಕ್ಕೂ ಬಿಡುತ್ತೆ ಅಂದ್ರೆ ವರ್ಡ್ ಚೇಂಜ್ ಸಡನ್ಲಿ ಎಲ್ಲ ಚೇಂಜ್ ಆಗ್ತದೆ ಅದು ಬೇರೆ ನಾವು ಅನ್ಕೊಂಡೋದ್ರೊಳಗೆ ಚೇಂಜ್ ಆಗ್ತಾ ಇದೆ ಹೀಗಾಗಿ ಸಿನಿಮಾದವರಿಗೆ ಮಾಡುವವರಿಗೆ ತುಂಬಾ ದೊಡ್ಡ ಚಾಲೆಂಜ್ ಆಗಿದೆ ಇದು ಜನರ ಹಿಡಿದಿಟ್ಕೊಳ್ಳೋದು ಹೇಗೆ ಹೌ ಟು ಹೋಲ್ಡ್ ಆಡಿಯನ್ಸ್ ಹೌ ಟು ಡ್ರಾ ದಮ್ ಟು ಥಿಯೇಟರ್ ಹೌ ಟು ಮೇಕ್ ದಮ್ ಟು ಸಿ ಒನ್ ಫಿಲ್ಮ್ ಆನ್ ಟೆಲಿವಿಷನ್ ಅಂಥದ್ರಲ್ಲಿ ಸಿನಿಮಾದ ಪ್ರತಿ ಫುಟೇಜ್ ಪ್ರತಿ ಶಾರ್ಟು ಇಂಪಾರ್ಟೆಂಟ್ ಆಗುತ್ತೆ ಅದಕ್ಕಾಗಿ ಇವತ್ತು ನೋಡಿ ಮಾತಾಡೋದೆಲ್ಲ ವಿಜುವಲ್ ಕ್ವಾಲಿಟಿ ಬಗ್ಗೆ ಮಾತಾಡೋದು ಅಂದ್ರೆ ಫೋಟೋಗ್ರಾಫಿ ಬಗ್ಗೆ ಮಾತಾಡೋದು ಯಾಕಂದ್ರೆ ಅದೇ ನಮ್ಮನ್ನು ಹಿಡ್ಕೋಬೇಕಾಗಿದೆ ಈಗ ನೋಡಪ್ಪ ಇಲ್ಲಿ ಒಂದ್ ನಿಮಿಷ ನಿಲ್ಲ ಇನ್ನೇನು ತೋರಿಸ್ತೀನಿ ನೋಡಪ್ಪ ಇಲ್ಲಿ ಒಂದ್ ನಿಮಿಷ ನೋಡು ಒಂದು ಆತರ ಅಂದ್ರೆ ಸಿನಿಮಾ ಅನ್ನೋದು ಆತರ ಮೂವಿಗೆ ಅದಕ್ಕೆ ಬೇಕಾದಂತಹ ಎಲ್ಲ ಒಂದು ರಾ ಎನರ್ಜಿ ರಿಫೈಂಡ್ ಎನರ್ಜಿ ಎಲ್ಲವನ್ನು ಈ ಸಿನಿಮಾ ಹೊಂದಿದೆ ಅಂತ ಈ ನೋಡಿದ ತುಣುಕುಗಳು ಗೊತ್ತಾಗುತ್ತೆ ನಿಮಗೂ ಕೂಡ ಅದು ಇಷ್ಟ ಆಗಲಿ ನಾನು ಇದರಲ್ಲಿ ಎರಡು ಮೂರು ಹಾಡು ಬರೆದಿದ್ದೀನಿ ಒಂದು ಮಳೆಗಾಲದ ಬಂತು ಸನಿಹ ಅಂತ ಒಂದು ಇನ್ನೊಂದು ಬೇರೆ ಮಾತೇ ಇಲ್ಲ ಅಂತ ಒಂದು ಹಾಡಿದೆ ಇನ್ನೊಂದು ಮತ್ತೊಂದು ಇದೆ ವೈಭವಿಲ್ಲ ಅಂತ ವೈಭವ ಇಲ್ಲ ಅಂತ ಒಂದು ನಂದು ಅದೊಂದು ಮ್ಯಾರೇಜ್ ಸಾಂಗ್ ಅದು ನಂದು ಮತ್ತು ಮನೋಮೂರ್ತಿ ಮತ್ತು ನಮಗೇನು ಮ್ಯಾರೇಜ್ ಸಾಂಗ್ ಇಂದ ಒಂದು ಇದು ಇದೆ ಮಿಲನದಲ್ಲೂ ಇತ್ತು ಮದರಂಗಿಯಲ್ಲಿ ಮನೆ ಮನಸ್ಸಿನ ಅಂತ ಇದರಲ್ಲಿ ಆ ಹಾಡಿದೆ ಎಲ್ಲ ಮದುವೆ ಮನೆಯಲ್ಲಿ ಇದನ್ನ ಹಾಡ್ತಾ ಇರ್ತಾರೆ ಸಿನಿಮಾ ನೋಡಲ್ಲ ಮದುವೆ ಮನೆಯಲ್ಲಿ ಹಾಡ್ತಾರೆ ಸೊ ಅವರೆಲ್ಲ ಮದುವೆ ಸಿನಿಮಾ ನೋಡಲಿ ಅಂತ ಹಾರಿಸ್ತೀನಿ ಮತ್ತು ಚಿನ್ಮಿ ಭಾವಿಕ ಇದೆ ಇನ್ನೊಂದು ತುಂಬಾ ಆಸಕ್ತಿಯ ಹುಡುಗ ತುಂಬಾ ಪ್ರೀತಿಯಿಂದ ಹಾಡುಲಿಕ್ಕೆ ಉತ್ಸಾಹ ತೋರಿಸಿರೋ ಹಾಡು ಚೆನ್ನಾಗಿದೆ ಹೀಗಾಗಿ ಈ ಒಂದು ಕೂಟ ಏನಿದೆ ಅಲ್ಲ ಆಪ್ತರ ಕೂಟ ಇದರಿಂದ ಬಂದಿರುವಂತಹ ಈ ಪ್ರೀತಿಯ ಒಂದು ಪ್ರಣಯದ ಒಂದು ಪ್ರಾಡಕ್ಟ್ ಅಥವಾ ಉತ್ಪಾದನೆ ಎಲ್ರಿಗೂ ಇಷ್ಟ ಆಗಲಿ ಇಷ್ಟ ಆಗುತ್ತೆ ಇಷ್ಟ ಆಯ್ತೀನಿ ಎಲ್ರಿಗೂ ಅನುಸಾರ ಒಳ್ಳೆದ